ಜೊತೆಗೆ ನಿಮಗೆ ಅದಕ್ಕೆ ಯಾಕಂತ ಹೇಳಿದ್ರೆ ಈಗ ಗೇರು ಬೀಜಕ್ಕೆ ಎಲ್ಲರೂ ಮಾಮೂಲಿ ಹೇಳುವಂಥದ್ದು ಪೆಸ್ಟಿಸೈಡ್ ನಾವು ಯೂಸ್ ಮಾಡಲೇಬೇಕು ಅಂತ ಹೇಳಿಕೊಂಡು, ಹಾಗೆ ಪೆಸ್ಟಿಸೈಡ್ ಯೂಸ್ ಮಾಡ್ಬೋದಾ ಅಥವಾ ಮಾಡದೆ ನಮಗೆ ಗೇರು ಬೀಜದ ಕೃಷಿಯನ್ನು ಮಾಡ್ಬೋದಾ ಅಂತ?
ಮಾಡ್ಬೋದು ಸರ್. ಈಗ ಪೆಸ್ಟಿಸೈಡ್ ಮಾಡ್ಬೋದು. ಯಾಕಂದರೆ ಪೆಸ್ಟಿಸೈಡ್ ಆ ಒಂದು ಸಣ್ಣ ಪ್ರಮಾಣದಲ್ಲಿ ಮಾಡಿದರೂ ತೊಂದರೆ ಇಲ್ಲ. ಈಗ ಅಂದರೆ ಈಗ ಜೇನು ಕೃಷಿ, ನಾನು ಕೂಡ ಒಬ್ಬ ಜೇನು ಕೃಷಿಕ, ನನ್ನ ಹತ್ರ 10-12 ಪೆಟ್ಟಿಗೆ ಉಂಟು, ಜೇನು ಕೃಷಿ ಉಂಟು. ಸೊ ನಾನು ಪೆಸ್ಟಿಸೈಡ್ ಬಿಡ್ತೇನೆ, ಯಾಕಂದ್ರೆ ನಾನೀಗ ಸುಳ್ಳು ಹೇಳುವುದಿಲ್ಲ, ಯಾಕಂದರೆ ನಾವು ವಿಷ ಬಿಡುವುದಿಲ್ಲ, ನಾನು ಬಿಡ್ತೇನೆ, ನಾನು ಅಡಿಕೆ ತೋಟಕ್ಕೆ ಬಿಡ್ತೇನೆ. ಅಂದರೆ ನಿಗದಿತ ಪ್ರಮಾಣದಲ್ಲಿ ಅವರು ಏನು, ನಾವು ಸೈಂಟಿಸ್ಟ್ಗಳೇನು ಹೇಳ್ತಾರೆ, ಈಗ ಬೇರೆ ಬೇರೆ ವಿಷಕ್ಕೆ ಅದರದ್ದೇ ಆದ ಪ್ರಮಾಣ ಉಂಟು, ಅದರ ಒಳಗೆ ನಾವು ಬಿಟ್ಟರೆ ಅದು ಏನು ನಮಗೆ ತಾಪತ್ರಯ ಆಗೋದಿಲ್ಲ. ಈಗ ನಾನು ವರ್ಷಕ್ಕೊಂದು 50-60 ಕೆ ಜಿಯಷ್ಟು ಜೇನು ನಾನು ತೆಗಿತೇನೆ. ನಾನು ಮದ್ದು ಬಿಟ್ಟಾಗ ನಾನು ನೋಡ್ತೇನೆ, ಬಂದು ನನ್ನ ಪೆಟ್ಟಿಗೆ ಹತ್ರ ಜೇನು ಹುಳ ಸತ್ತುಕೊಂಡು ಉಂಟಾ ಅಂತ. ಇಲ್ಲ, ಯಾಕೆ? ನಾವು ಹೇಳಿದ ನಿಗದಿತ ಪ್ರಮಾಣ ಜೇನು ಹುಳುಗಳಿಗೆ ಬಾಧಿಸದ ಇನ್ಸೆಕ್ಟಿಸೈಡ್ಗಳನ್ನು ನಾವು ಬಿಡಬೇಕು. ಅಂದರೆ ಕೆಲವರಿಗೆ ನಮ್ಮಲ್ಲಿ ತುಂಬ ತಪ್ಪು ಅಭಿಪ್ರಾಯ ಅಂದರೆ ಕೃಷಿಕರು ಕೃಷಿಕರಾಗಿಯೇ ಇದ್ದಾರೆ, ಅವರಿಗೆ ವೈಜ್ಞಾನಿಕವಾದ ಸಲಹೆಗಳು ಸರಿಯಾಗಿ ಸಿಗ್ತಾ ಇಲ್ಲ. ಈಗ ನಾವು ನನ್ನ ಪಕ್ಕದ ಸೈಟ್ಗಳಲ್ಲಿ ಅಥವಾ ಬೇರೆ ಕಡೆ ಹೇಳುವಾಗ ಆ ವಿಷವನ್ನು ಒಂಜಿ ಕುಪ್ಪಿ ಪಾಡಿಯೇ, ಫುಲ್ ಒಂಜಿ ಕುಪ್ಪಿ ಪಾಡಿಯೇ ಅಂತ ಅಷ್ಟು ಹಾಕಲಿಕ್ಕಿಲ್ಲ. 0.5 ml ಅಂದರೆ ಸಣ್ಣ ಪ್ರಮಾಣದಲ್ಲಿ 0.5 ml ಅಂದರೆ ಸಾಧಾರಣ ಒಂದು 100 ಲೀಟ್ರಿಗೆ ಸಾಧಾರಣ 5 mlನಷ್ಟು ಹಾಕಬೇಕು, ಯಾಕೆ ತುಂಬ ಹಾಕಬಾರ್ದು. ಮತ್ತು ನಾವು ಈ ವಿಷ, ನೀವು ಇನ್ನೊಂದು ಪ್ರಶ್ನೆ ಕೇಳಿದ್ರಿ, ವಿಷ ಬಿಡದೆ ಅಂದರೆ ಮದ್ದು ಬಿಡದೆ ಕೂಡ ಮಾಡ್ಬೋದು. ಯಾಕಂದರೆ ಈ ಅರ್ಲಿ ವೆರೈಟಿಗಳೇನಿರ್ತದಲ್ಲ ಗೇರು ಕೃಷಿಯಲ್ಲಿ, ಈ ಉಳ್ಳಾಲ 3 ಮತ್ತು ಬೇರೆ ಅದರಲ್ಲಿ ಇನ್ನೂ ಬೇಗ ಆಗುವಂಥದ್ದು ಸಿಲೆಕ್ಷನ್ ಅಂತ ಎಲ್ಲ ಉಂಟು ಬೇರೆ ಬೇರೆ ತಳಿ, ಅದಕ್ಕೆಲ್ಲ ಸ್ವಲ್ಪ ಪೆಸ್ಟಿಸೈಡ್ ಬೇಕಾಗ್ತದೆ. ಯಾಕಂದರೆ ಅದು ಬೇಗ ಚಿಗುರ್ತದೆ. ಅಷ್ಟೊತ್ತಿಗೆ ಮಳೆ ನಿಲ್ಲುವ ಸಮಯ ಟೀ ಮಾಸ್ಕಿಟೋ ಬಾಧೆ ಜಾಸ್ತಿ ಇರ್ತದೆ. ನಾವು ಯಾಕೆ ಒತ್ತಿ ಒತ್ತಿಯ ಭಾಸ್ಕರ ತಳಿಯನ್ನು ಹೇಳ್ತಾ ಇದ್ದೇನೆ ಅಂತಂದರೆ ಕೆಲಸ ಕಮ್ಮಿ. ಭಾಸ್ಕರ ಅಂದರೆ ಇದು ಅಡಿಕೆ ನಿಮಗೆ ಮುಗಿಯುವಾಗ ರೆಡಿ ಆಗ್ತದೆ ಭಾಸ್ಕರ ತಳಿ. ಇದಕ್ಕೆ ಮದ್ದು ಬೇಡ, ಇದಕ್ಕೆ ನೀವು ಸರಿಯಾಗಿ ಅದಕ್ಕೆ ಒಂದು ಗೊಬ್ಬರ ಹಾಕಿಬಿಟ್ರೆ ನಿಮಗೆ ಒಳ್ಳೆ ಸೈಜಿನ ಕೂಡ ಬೀಜ, ಒಳ್ಳೆ ರುಚಿಯಾಗಿರುವ ಬೀಜ. ಆದಷ್ಟು ಅದೇ ಈ ಭಾಸ್ಕರ ವೆರೈಟಿಯನ್ನೇ ಸೆಲೆಕ್ಟ್ ಮಾಡಿ, ಯಾಕಂದರೆ ಅದಕ್ಕೆ ಮದ್ದು ಬೇಡ. ಸಾಧಾರಣ ನಿಮಗೆ ಏಪ್ರಿಲಲ್ಲಿ ಅಂದರೆ ವಿಷು ಸಮಯದಲ್ಲಿ ನಿಮಗೆ ಆಗುವಂಥದ್ದು, ವಿಷು ಸಮಯದಲ್ಲಿ ನಿಮಗೆ ಟೀ ಮಾಸ್ಕಿಟೋ ಬಾಧೆ ಕಡಿಮೆ ಇರ್ತದೆ. ಸಾಧಾರಣ ಒಂದು 10 ವರ್ಷದಲ್ಲಿ ಆ್ಯಾವರೇಜ್ ಒಂದು ವರ್ಷ ಎಲ್ಲ ಹೋದರೆ ದೊಡ್ಡ ವಿಷಯ ಅಲ್ಲ, ಕ್ರಾಪ್ ಹೋದರೆ ಫೈಲ್ ಆದರೆ ದೊಡ್ಡ ವಿಷಯ ಅಲ್ಲ. ಸಾಧಾರಣ ಭಾಸ್ಕರವೇ ನನ್ನ ಮನಸ್ಸಿನಲ್ಲಿರೋದು, ಭಾಸ್ಕರ ತಳಿ ಒಳ್ಳೆಯದು ಅಂತ.